ಸ್ನೇಹಿತರೆ, ನಮಗೆಲ್ಲ ಗೊತ್ತೇ ಇದೆ, ಡಾಕ್ಟರ್ ಅಂದರೆ ದೇವರ ಸಮಾನ ಸ್ನೇಹಿತರೆ. ಸ್ನೇಹಿತರೆ, ಡಾಕ್ಟರ್ ನಾರಾಯಣ ಹರಿ ಅವರು ಅಂಥದ್ದೇ ಒಂದು ಕೆಲಸವನ್ನು ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಏನಪ್ಪ ಘಟನೆ ಅಂದರೆ, ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಒಂದು ನವಜಾತ ಶಿಶುವಿಗೆ ಆಕ್ಸಿಜನ್ನ ಕೊಡ್ತಿರ್ತಾರೆ ಸ್ನೇಹಿತರೆ. ಈ ಕೈಯಿಂದ ಆಕ್ಸಿಜನನ್ನು ಒತ್ತುತ್ತಾ ಒತ್ತುತ್ತಾ ಆ ಮಗುವಿಗೆ, ಚಿಕ್ಕ ಮಗುವಿಗೆ ಸ್ನೇಹಿತರೆ, ಅದಾಗೆ ಹುಟ್ಟಿದೆ ಸ್ನೇಹಿತರೆ ನವಜಾತ ಶಿಶುವು, ಅದಕ್ಕೆ ಆಕ್ಸಿಜನ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಒಂದೊಂದ್ಸಲ ಏನಾಗತ್ತಪ್ಪ ಅಂದರೆ, ಈ ಮಗುಗಳು ಹುಟ್ಟಿದ ಮೇಲೆ ಸರಿಯಾಗಿ ಆಕ್ಸಿಜನ್ ತಗೊಳ್ಳಲ್ಲ ಸ್ನೇಹಿತರೆ. ಅದಕ್ಕೆ ಮೊದಲು ಮೊದಲು ಟೈಮಿಗೆ ನಾವು ಕೈಯಿಂದ ಆಕ್ಸಿಜನ್ ಕೊಡಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಅದಕ್ಕೆ ಆಕ್ಸಿಜನ್ ಹೋಗಲ್ಲ ಸ್ನೇಹಿತರೆ. ಅಂದರೆ ನಾವು ಕೈಯಿಂದ ಆಕ್ಸಿಜನ್ ಕೊಡಬೇಕಾಗುತ್ತೆ ಮೊದಲು ಒಂದು ಸ್ವಲ್ಪ ಸ್ವಲ್ಪ ಕಂಡೀಷನ್ಗಳಲ್ಲಿ. ಅದೇ ಘಟನೆ ಆಗಿರೋದು ಸ್ನೇಹಿತರೆ ಇಲ್ಲಿ. ಸ್ನೇಹಿತರೆ, ಡಾಕ್ಟರ್ ನಾರಾಯಣ ಹರಿ ಅವರು ಒಂದು ನವಜಾತ ಶಿಶುವಿಗೆ ಒಂದು ಕೈಯಿಂದ ಆಕ್ಸಿಜನ್ ಕೊಟ್ಟು ಜೀವವನ್ನು ಕಾಪಾಡಿದ್ದಾರೆ ಸ್ನೇಹಿತರೆ. ಈ ಘಟನೆ ಆಗಿರೋದು ಬೆಂಗಳೂರ ಒಂದು ದೊಡ್ಡ ಹಾಸ್ಪಿಟಲ್ನಲ್ಲಿ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.